ಅರ್ಜುನ್ ಹಾಸ್ಪಿಟಲ್ ತಲುಪುತ್ತಿದ್ದಂತೆ ಗಂಗಾಳನ್ನು ಕಾರಿನಿಂದ ಹೊರಗಡೆ ಎತ್ತಿಕೊಂಡು ತನ್ನ ತೋಳುಗಳಲ್ಲಿ ತುಂಬಿಕೊಂಡು ಹೋಗುವಾಗ ಅದೇ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ ತನ್ನ ಪಕ್ಕದ ಮನೆಯಾಕೆಯನ್ನು ನೋಡಲು ಬಂದಿದ್ದ ಲಲಿತಾ ಮಗನನ್ನು ನೋಡಿದಳು. ಲಲಿತಾ ಏ ಅರ್ಜುನ್ ಎಂದು ಕರೆಯುವ ಮೊದಲೇ ಅವನು ರಾಜೇಂದ್ರ ತಿಳಿಸಿದ ಡಾಕ್ಟರ್ನ ಕ್ಯಾಬಿನ್ ಒಳಗೆ ಹೋಗಿಯಾಗಿತ್ತು. ಯಾರವಳು, ಇವನ್ಯಾರ್ನ ಹೀಗೆ ಕರ್ಕೊಂಡು ಬರ್ತಿದ್ದಾನೆ, ಅದು ಈ ಥರ ಪಬ್ಲಿಕ್ ಪ್ಲೇಸ್ನಲ್ಲಿ ಎಂದುಕೊಂಡ ಲಲಿತಾಳ ತಲೆಗೆ ಹುಳ ಬಿಟ್ಟಂತಾಯಿತು. ಇವತ್ತೇನಾದ್ರೂ ಆಗ್ಲಿ ಇವನ ಕತೆ ಏನು ಅಂತ ತಿಳ್ಕೊಂಡೇ ಹೋಗೋದು. ಅಲ್ಲ ಆ ರಾಜೇಂದ್ರ ಅಣ್ಣನಿಗೆ ಬುದ್ಧಿ ಇಲ್ವಾ, ಹುಡುಗೀನ ಅವನು ಆ ಥರ ಎತ್ಕೊಂಡು ಹೋಗ್ತಾ ಇದ್ರೂ ಏನೂ ಹೇಳದೆ ಸುಮ್ಮನೆ ಅವನ ಹಿಂದೆ ಬರ್ತಾ ಇದ್ದಾರೆ. ಛೇ, ನಾನು ಸ್ವಲ್ಪ ಮುಂಚೆ ಬಂದಿದ್ರೆ ಅವನ ಚಳಿ ಬಿಡಿಸ್ತಿದ್ದೆ ಎಂದು ತನ್ನಲ್ಲೇ ಬೈದುಕೊಂಡ ಲಲಿತಾ ಅರ್ಜುನ್ ಒಳಹೋದ ಕ್ಯಾಬಿನ್ ಮುಂದೆ ಇದ್ದ ಚೇರಿನ ಬಳಿ ಮಗನಿಗಾಗಿ ಕಾಯುತ್ತಾ ಕುಳಿತಳು. ಗಂಗಾಳನ್ನು ನೋಡಿದ ಡಾಕ್ಟರ್, ಏನಮ್ಮ ಹೀಗೆ ಮಾಡ್ಕೊಂಡ್ಬಿಟ್ಟೆ, ನೋಡು ಇನ್ನು ಒಂದು ವಾರ ನೀನೆಲ್ಲೂ ಓಡಾಡುವಂತಿಲ್ಲ, ಆದಷ್ಟು ಹುಷಾರಾಗಿರಬೇಕು. ನೋಡು ಈ ಆಯಿಂಟ್ಮೆಂಟ್ ಹಚ್ಚಿಕೊಂಡು ಟ್ಯಾಬ್ಲೆಟ್ಸ್ ಇವೆಲ್ಲ ಟೈಮ್ಗೆ ಕರೆಕ್ಟಾಗಿ ತಗೋಬೇಕು, ಗೊತ್ತಾಯ್ತಾ? ಕಾಲಲ್ಲಿ ಆಲ್ರೆಡಿ ಸ್ವಲ್ಪ ಗುಳ್ಳೆಗಳು ಬಂದಿವೆ, ಅಂಗಾಲು ಕೂಡ ಸುಟ್ಟಿದೆ ಎಂದರು ಡಾಕ್ಟರ್. ಗುಂಡು ಗುಂಡಾಗಿ ಮುದ್ದು ಮುದ್ದಾಗಿದ್ದವಳ ಪಾದಗಳು ಕೆಂಪಾಗಿದ್ದವು. ಇನ್ನೂ ನೋವಿಗೆ ಮುಖ ಕಿವುಚುತ್ತಿದ್ದವಳನ್ನು ನೋಡಿದ ಅರ್ಜುನ್, ಸರ್ ಈ ಆಯಿಂಟ್ಮೆಂಟ್ ಹಚ್ಚುವುದರಿಂದ ಸ್ವಲ್ಪ ತಣ್ಣಗೆ ಆಗುತ್ತೆ ಅಲ್ವಾ, ಈಗಲೇ ಹಚ್ಚಬಹುದಲ್ವಾ ಕೇಳಿದ ಅವಳ ಒದ್ದಾಟ ನೋಡಲಾಗದೆ. ಅವನ ಮಾತಿಗೆ ನಕ್ಕಿದ ರಾಜೇಂದ್ರರ ಫ್ಯಾಮಿಲಿ ಡಾಕ್ಟರ್, ಪರ್ವಾಗಿಲ್ಲ ಹುಡುಗ ಹುಡುಗೀನ ಭಾರೀ ಕೇರ್ ಮಾಡ್ತಾನೆ ಎಂದುಕೊಂಡವರು ಅದಕ್ಕೇನಪ್ಪಾ ಈಗಲೇ ಹಚ್ಚಬಹುದು, ಹೇಗಿದ್ದರೂ ನೀನು ಎತ್ಕೊಂಡೇ ಬಂದಿದ್ದೀಯಾ, ಹೋಗೋವಾಗ್ಲೂ ಎತ್ಕೊಂಡೇ ಹೋಗು, ಯಾರು ಬೇಡ ಅಂತಾರೆ ಎಂದವರು ರಾಜೇಂದ್ರರ ಕಡೆ ನೋಡಿ ಕಣ್ಣು ಹೊಡೆದು ನಕ್ಕಿದರು. ಅವರ ಮಾತಿಗೆ ಮುಜುಗರಗೊಂಡ ಅರ್ಜುನ್ ತನ್ನ ಹಿಂದಲೆ ಸವರಿಕೊಂಡು ಮೆಲ್ಲಗೆ ಚೇರ್ನಿಂದ ಎದ್ದು ಬೆಡ್ ಮೇಲೆ ಮಲಗಿದ್ದ ಗಂಗಾಳ ಬಳಿ ಔಷಧಿ ಹಿಡಿದು ನಡೆದ. ಕೆಂಪಾದ ಪಾದಗಳಲ್ಲಿ ಎದ್ದ ಗುಳ್ಳೆಗಳನ್ನು ನೋಡಿದ ಅರ್ಜುನ್ಗೆ ಮನ ಚುರುಗುಟ್ಟಿತು. ಮೆಲ್ಲಗೆ ಅವಳ ಪಾದಗಳಿಗೆ ತನ್ನ ಕೈಗಳನ್ನು ಸೋಕಿ ತುಂಬಾ ನೋವಾಯ್ತಾ ಕೇಳಿದ ನಿಧಾನವಾಗಿ. ಹೂಂ ತುಂಬಾ ಉರಿ ಎಂದಳು ಕಣ್ಣುಗಳನ್ನು ತುಂಬಿಕೊಂಡು. ಮೆಲ್ಲಗೆ ಅವಳ ಕಾಲ ಬಳಿ ಚೇರ್ನ ಮೇಲೆ ಕುಳಿತು ಡಾಕ್ಟರ್ ನೀಡಿದ ಆಯಿಂಟ್ಮೆಂಟ್ ಅನ್ನು ಹಚ್ಚಲು ಕೈ ಮುಂದೆ ತಂದ. ತನ್ನ ಕಾಲುಗಳನ್ನು ಹಿಂದೆ ತೆಗೆದುಕೊಂಡ ಗಂಗಾ, ಬೇಡ ನೀವು ಯಾಕೆ ನನ್ನ ಕಾಲು ಮುಟ್ತೀರಾ, ನಾನೇ ಹಚ್ಕೋತೀನಿ ಎಂದಳು. ಕಣ್ಣುಗಳನ್ನು ಅಗಲಿಸಿ ಗದರಿದ ಅರ್ಜುನ್ ಸುಮ್ಮನೆ ಕುಳಿತುಕೊಳ್ಳುವಂತೆ ಕಣ್ಸನ್ನೆ ಮಾಡಿದ. ಅವನ ಗದರುವಿಕೆಗೆ ಹೆದರಿದ ಗಂಗಾ ಸುಮ್ಮನೆ ಕುಳಿತಳು. ಅವಳ ಪಾದಗಳನ್ನು ಮೆತ್ತಗೆ ತನ್ನ ಕೈಯಲ್ಲಿ ಬಂಧಿಸಿ ಕೆಂಪಾದ ಪಾದಕ್ಕೆ ಔಷಧಿಯನ್ನು ಹಚ್ಚತೊಡಗಿದ. ಅವನ ಈ ಕಾಳಜಿಗೆ ಗಂಗಾಳ ಕಣ್ಣುಗಳು ಮತ್ತೆ ಭರ್ತಿಯಾದವು. ತನ್ನವನ ಮೇಲೆ ಒಲವು ಹೆಚ್ಚಾಯಿತು. ಡಾಕ್ಟರ್ ಬಳಿ ಮಾತನಾಡುತ್ತಲೇ ಓರೆಗಣ್ಣಿನಿಂದ ಗಮನಿಸಿದ ರಾಜೇಂದ್ರರವರು ನಕ್ಕು ಸುಮ್ಮನಾಗಿದ್ದರು.
ನಿದ್ದೆ ಕಣ್ಣಿನಲ್ಲಿ ಚಿಲಕ ಹಾಕದೆ ಮುಚ್ಚಿದ ಬಚ್ಚಲು ಮನೆಗೆ ನುಗ್ಗಿದಳು ಧರಣಿ. ಶಿವಂ ಸ್ನಾನಕ್ಕೆಂದು ಒಂದು ಟವೆಲನ್ನು ಉಟ್ಟು ಹಂಡೆಯಲ್ಲಿದ್ದ ನೀರು ಹೊಯ್ದುಕೊಂಡವ ಸೋಪನ್ನು ಕೈಗೆ ತೆಗೆದುಕೊಂಡಾಗ ಕೈ ಜಾರಿದ ಸೋಪ್ ಕೆಳಗೆ ಬಿಟ್ಟಿದ. ಬಾಗಿಲ ಸದ್ದಿಗೆ ತಿರುಗಿ ನಿಂತವನ ಮುಂದೆ ಕಣ್ಣು ಉಜ್ಜಿಕೊಂಡು ಉದಾಸೀನದಿಂದ ಆಕಳಿಸುತ್ತ ನಿಂತಿದ್ದ ಹೆಂಡತಿಯನ್ನು ನೋಡಿ ಕಣ್ಣರಳಿಸಿದ. ಅಯ್ಯೋ ಎಂಥ ಚಳಿಯಪ್ಪಾ ಇಲ್ಲಿ, ಇನ್ನೂ ಸ್ವಲ್ಪ ಹೊತ್ತು ಮಲಗಿದ್ರೆ ಆಗ್ತಿತ್ತು ಎಂದವಳು ಕೆನ್ನೆಗೆ ತನ್ನ ಅಂಗೈಯನ್ನು ಒತ್ತಿಕೊಳ್ಳುತ್ತ ಕಣ್ಣು ತೆರೆದವಳ ಮುಂದೆ ನಿಂತಿದ್ದ ಅವಳ ಪತಿರಾಯ. ನೀವೇನ್ರೀ ಮಾಡ್ತಿದ್ದೀರಾ ಇಲ್ಲಿ, ಆಗ ಬೆಳಿಗ್ಗೆ ಮಂಗಳಾರತಿ ಶುರುಮಾಡಿದ್ರಿ, ಈಗ ಮತ್ತೆ ಏನು ಎಂದು ಸೊಂಟದ ಮೇಲೆ ಕೈ ಹೊತ್ತು ಗಂಡನಿಗೆ ಹೆದರಿಸಿದಳು. ಆಹಾ ಡ್ರಾಮಾ ಕ್ವೀನ್, ಎಷ್ಟು ನಾಟಕ ಮಾಡ್ತೀಯೆ, ನನ್ನ ಅವತಾರ ನೋಡಿದ್ರೆ ಗೊತ್ತಾಗಲ್ವಾ ಯಾರು ಮೊದಲು ಬಂದಿದ್ದು ಅಂತ ಎಂದವ ಕೈಕಟ್ಟಿ ನಿಂತು ಹೆಂಡತಿಯನ್ನು ಗುರಾಯಿಸಿದ ಶಿವಂ. ಇಷ್ಟು ಹೊತ್ತಿನವರೆಗೂ ಸಿಟ್ಟಿನಲ್ಲಿದ್ದ ಹುಡುಗಿ ಒಮ್ಮೆ ಶಿವಂನನ್ನು ದಿಟ್ಟಿಸಿದಳು. ಕಟ್ಟುಮಸ್ತಾದ ಜಿಮ್ನಲ್ಲಿ ದಂಡಿಸಿದ ಹಾಲ್ಬಿಳುಪಿನ ಮೈಕಟ್ಟು, ಕೈಕಟ್ಟಿ ನಿಂತವನ ರೀತಿ ಹುಡುಗಿಯ ಕೆನ್ನೆ ಈಗ ಕೆಂಪೇರಿತು. ತಕ್ಷಣವೇ ತನ್ನವನ ಕಡೆ ಬೆನ್ನು ಮಾಡಿ ನಿಂತುಬಿಟ್ಟಳು. ಕೈಬೆರಳನ್ನು ಬಾಯಿಯಲ್ಲಿ ಇಟ್ಟುಕೊಂಡು ನಾಚುತ್ತ ಏನ್ರೀ ನಿಮ್ಮ ಅವತಾರ, ಬಾಗಿಲ ಚಿಲಕ ಹಾಕಿಕೊಳ್ಳಿಕ್ಕೆ ಆಗಲ್ವಾ ಎಂದು ನಿಧಾನಕ್ಕೆ ಎಂದವಳು ಇನ್ನೇನು ಅಲ್ಲಿಂದ ಓಡಬೇಕು ಎಂದು ಮುಂದೆ ಹೆಜ್ಜೆಯಿಟ್ಟವಳ ಕಾಲಿನ ಬಳಿ ಇದ್ದ ಸೋಪಿನ ಮೇಲೆ ಕಾಲಿಟ್ಟು ಹಿಂದಕ್ಕೆ ಮುಕ್ಕರಿಸಿದಳು. ತಕ್ಷಣ ಶಿವಂ ತನ್ನ ತೋಳುಗಳಲ್ಲಿ ಬಂಧಿಸಿದ. ಅವಳ ಬಿಸಿ ಮೈ ಕೆಂದುಟಿ ಅವನ ಮೈ ನವಿರೇಳಿಸಿತು. ಮೆಲ್ಲಗೆ ಅವಳನ್ನು ಸರಿಯಾಗಿ ನಿಲ್ಲಿಸಿ ನಡುಬಳಸಿ ಹತ್ತಿರಕ್ಕೆ ಎಳೆದುಕೊಂಡ. ಅವನ ಸನಿಹ ಅವಳನ್ನು ಇನ್ನೂ ಕೆಂಪಗಾಗಿಸಿತು. ನಾಚಿಕೆಯಿಂದ ಮೆಲ್ಲಗೆ ಕಣ್ಣು ತೆರೆದವಳ ಅತಿ ಸಮೀಪದಲ್ಲಿ ಅವಳಿಗಂಟಿಕೊಂಡು ನಿಂತ ಪತಿರಾಯನ ನೋಟದಲ್ಲಿದ್ದ ಮಾಧುರ್ಯತೆಗೆ ಅವಳ ತುಟಿ ಕಂಪಿಸಿತು. ಮತ್ತೆ ತಲೆ ತಗ್ಗಿಸಿ ತುಟಿ ಅರಳಿಸಿದವಳ ಒಪ್ಪಿಗೆಯ ಉತ್ತರಕ್ಕೆ ಮೆಲ್ಲಗೆ ಅವಳ ಎಳಸಿನಂಥ ತುಟಿಗಳಿಗೆ ತನ್ನ ತುಟಿಯನ್ನು ಸೇರಿಸಿ ಅವಳನ್ನು ಆವರಿಸಿದ. ಅವನನ್ನು ಬಳಸಿ ಸಹಕರಿಸಿತು ಅವಳ ಕೈಗಳು. ಮೊದಲ ಮುತ್ತು ಮೆಚ್ಚಿದವನ ಸನಿಹ. ಚಳಿಯಲ್ಲಿ ಬೆಚ್ಚನೆಯ ಭಾವ. ಮಿತಿಮೀರಿದೆ ಅವನ ಮುತ್ತಿನ ಮತ್ತು. ದನದ ಕೊಟ್ಟಿಗೆಯೆಂದು ಬಂದ ರುಕ್ಕಮ್ಮ ಬಚ್ಚಲಮನೆ ಕಡೆ ನೋಡಿದವರು ಏ ಶಿವಾ ಇನ್ನೂ ನಿಂದು ಸ್ನಾನ ಆಗ್ಲಿಲ್ವೇನೋ, ನಿನ್ ಹೆಂಡ್ರು ಈ ಕಡೆಗೆ ಬಂದ್ಲಲ್ಲ ಎಲ್ ಹೋದ್ಲು ಎಂಬ ಅಜ್ಜಿಯ ಜೋರಾದ ಧ್ವನಿಗೆ ಹೆದರಿದ ಧರಣಿ ತನಗಂಟಿಕೊಂಡಿದ್ದ ಗಂಡನನ್ನು ದೂಡಿದಳು. ದೂರ ನಿಂತವ ತುಂಟನಗೆ ಬೀರಿ ತನ್ನ ತುಟಿ ಒರೆಸಿಕೊಳ್ಳುತ್ತ ಛೀ ನೀನಿನ್ನೂ ಬ್ರಷ್ ಮಾಡಿರ್ಲಿಲ್ಲ ಅಲ್ವಾ ಬೇಕೆಂದೇ ಹೀಯಾಳಿಸಿ ನಕ್ಕ. ಗಂಡನ ಮಾತಿಗೆ ಅವನನ್ನು ಗುರಾಯಿಸಿದವಳು ಇನ್ನೂ ಅವನನ್ನು ಹಿಂದಕ್ಕೆ ದೂಡಿ ತನ್ನ ತುಟಿ ಒರೆಸಿಕೊಳ್ಳುತ್ತ ಸಿಟ್ಟಿನಿಂದ ಮೂಗು ಕೆಂಪಗೆ ಮಾಡಿಕೊಂಡು ಬಾಗಿಲನ್ನು ದಢಾರೆಂದು ತಳ್ಳಿ ಹೊರ ಓಡಿದಳು. ಕೆಲಸ ಕೆಟ್ಟೋಯ್ತು, ಈ ಅಜ್ಜಿ ಸ್ವಲ್ಪ ತಡವಾಗಿಯಾದ್ರೂ ಬರಬಾರದಾಗಿತ್ತಾ ಎಂದು ತನ್ನಲ್ಲೇ ಗುನುಗಿದವ ಹೆಂಡತಿಯಿಂದ ಸಿಕ್ಕ ಮೊದಲ ಮುತ್ತಿನ ಸವಿಯನ್ನು ನೆನೆಯುತ್ತ ಸ್ನಾನ ಪ್ರಾರಂಭಿಸಿದ ಶಿವಂ. ಬುಸುಗುಡುತ್ತ ಹೊರಗೆ ಬಂದ ಧರಣಿ ಈ ಗಂಡಸರ ಹಣೆಬರಹ ಇಷ್ಟು, ಬೇಕಾಗಿದ್ದು ಸಿಗುವವರೆಗೂ ಮಾತ್ರ ಬಿನ್ನಾಳ ಎಂದು ಬೈದುಕೊಂಡು ಬರುವವಳು ಅಜ್ಜಿಗೆ ಎದುರು ಸಿಕ್ಕಿದಳು.
ಯಾಕವ್ವಾ ಏನಾಯ್ತು? ಮುಖ ತೊಳೀತೀನಿ ಅಂತ ಹೋಗಿ ಹಾಗೇ ಬಂದ್ಬುಟ್ಟೆ? ಆ ಶಿವದು ಇನ್ನೂ ಸ್ನಾನ ಆಗಿಲ್ವೇ ಎಂದರು ರುಕ್ಕಮ್ಮ. ಅಜ್ಜಿಯ ಮಾತಿಗೆ ಕೈಕೈ ಹಿಸುಕಿಕೊಳ್ಳುತ್ತ ನೆಲ ನೋಡುತ್ತ ನಿಂತ ಧರಣಿ ಅದೂ ಅಜ್ಜಿ ಅವರದು ಇನ್ನೂ ಸ್ನಾನ ಆಗಿಲ್ಲ ಎಂದವಳ ನೋಟ ನೆಲದ ಕಡೆಗೆ. ಅಜ್ಜಿ ಏನಾದ್ರೂ ಬಿಡಿಸಿ ಕೇಳಿದ್ರೆ ಹೇಳುವುದಾದರೂ ಏನು ಎನ್ನುವ ತಲೆಬಿಸಿಯವಳಿಗೆ. ಅಜ್ಜಿಯ ಅನುಭವದ ಕಣ್ಣುಗಳು ಹೇಳಿತು ಏನೋ ನಡೆದಿದೆಯೆಂದು. ಎಲೆ ಅಡಿಕೆ ಜಗಿದು ಕೆಂಪಾದ ತುಟಿಯನ್ನು ಅರಳಿಸುತ್ತ. ಓ ಹಂಗಾ, ಹೋಗ್ಲಿ ಬಿಡು ನಿಧಾನುಕ್ಕೆ ಬರ್ಲಿ, ನೀನ್ಯಾಕ್ ಹಂಗ್ ನಾಚ್ಕೊಂಡಿಯೇ ಎಂದು. ಧರಣಿಯ ಕೆನ್ನೆ ಸವರಿದ ರುಕ್ಕಮ್ಮ ಮೊಮ್ಮಗನ ಸಂಸಾರ ಶುರುವಾಗಲಿ ಎಂದು ಕಾಣದ ದೇವರಲ್ಲಿ ಬೇಡಿಕೆ ಇಟ್ಟಿತು. ಧರಣಿ ಗಂಡ ಹೊರಬರುವುದನ್ನೇ ಕಾಯುತ್ತ ನಿಂತಳು ವಿಧಿಯಿಲ್ಲದೆ. ವಿಕ್ರಮ್ ಜೊತೆ ಒಂದು ರಾತ್ರಿ ಸುಖದ ಸುಪ್ಪತ್ತಿಗೆಯಲ್ಲಿ ಕಳೆದವಳು ಈಗ ಅವನದೇ ಆದ ನಗರದಿಂದ ಐದಾರು ಮೈಲಿ ದೂರವಿರುವ ಒಂದು ಪಾಳುಬಿದ್ದ ಬಂಗಲೆಯಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿದ್ದಳು. ಆ ಬಂಗಲೆ ಹೊರಗಿನಿಂದ ಮಾತ್ರ ಅಷ್ಟು ಹಳೆಯದಾಗಿತ್ತು. ಆದರೆ ಅದರ ಅಂಡರ್ ಗ್ರೌಂಡ್ನಲ್ಲಿ ಮೂರ್ನಾಲ್ಕು ಕೊಠಡಿಗಳಿದ್ದು ಜೀವನಕ್ಕೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಅಳವಡಿಸಲಾಗಿತ್ತು. ಅದರಲ್ಲಿ ಒಂದು ಚಿಕ್ಕ ಗಾಳಿ ಬೆಳಕು ಕಡಿಮೆ ಇರುವ ಒಂದು ಕೋಣೆಯಲ್ಲಿ ಆ ಹುಡುಗಿಯನ್ನು ಬಂಧಿಸಿದ ವಿಕ್ರಮ್. ಕೈಯಲ್ಲಿ ಸಿಗರೇಟ್ ಹಿಡಿದು ಚೇರಿನ ಮೇಲೆ ಕುಳಿತು ಪ್ರಜ್ಞೆ ಇಲ್ಲದಿರುವವಳನ್ನು ಹತ್ತಿರದಿಂದ ನೋಡುತ್ತಿದ್ದ. ಮೆಲ್ಲಗೆ ಮಿಸುಕಾಡತೊಡಗಿದಳು ಆಕೆ. ಅವನು ಇಂಜೆಕ್ಟ್ ಮಾಡಿದ ಡ್ರಗ್ಸ್ ರೂಪದ ಇಂಜೆಕ್ಷನ್ನ ಮತ್ತಿನ ಪ್ರಮಾಣ ಈಗ ಇಳಿದಿತ್ತು. ನಿಧಾನ ಡಾರ್ಲಿಂಗ್ ನಿಧಾನ, ಮೆಲ್ಲಗೆ ಎದ್ದೇಳು. ಇಲ್ಲಿ ನೀನು ಎಷ್ಟೊತ್ತಿಗೆ ಎದ್ರೂ ಯಾರೂ ಕೇಳೋರಿಲ್ಲ. ಈ ಮಹಲ್ಗೆ ನೀನೇ ರಾಣಿ ಚಿನ್ನ ಎಂದು ಅವಳ ತುಟಿಯನ್ನು ಒರಟಾಗಿ ಸವರಿ ಕೆನ್ನೆಯನ್ನು ಗಟ್ಟಿಯಾಗಿ ಹಿಂಡಿದ. ಆ ಎಂದು ಅರಚಿದ ಆಕೆ ಪೂರ್ಣ ಎಚ್ಚರಿಕೆ ಆಗಿ ಸುತ್ತ ನೋಡುತ್ತ ಎದ್ದು ಕುಳಿತಳು. ಸರ್, ನಾನು ಇಲ್ಲಿ ಅದು ಮನೆ ಎಂದು ರಾಗ ಎಳೆಯುತ್ತ ಯೋಚನೆ ಮಾಡುತ್ತಿದ್ದವಳ ಮುಖದ ಮುಂದೆ ಚಿಟಕೆ ಹೊಡೆದು ಎಚ್ಚರಿಸಿದ ವಿಕ್ರಮ್. ನಾನೇ ಕರ್ಕೊಂಡು ಬಂದೆ. ನೋಡು ಇದೇ ನೀನು ನನ್ನ ಜೊತೆ ಸಂಸಾರ ಮಾಡ್ಬೇಕಾಗಿರೋ ಜಾಗ ಎಂದು ವ್ಯಂಗ್ಯವಾಡಿದವ ಕೈಯಲ್ಲಿ ಹೊಗೆಯಾಡುತ್ತಿದ್ದ ಸಿಗರೇಟ್ ತುಂಡನ್ನು ತನ್ನ ಬಾಯಿಗಿಟ್ಟ. ವಿಕ್ರಮ್ನನ್ನೇ ಭಯದಿಂದ ದಿಟ್ಟಿಸಿದಳು ಆ ಹುಡುಗಿ. ಇಷ್ಟು ದಿನ ವಿಕ್ರಮ್ ತುಂಬಾ ರಿಚ್ ಆಗಿ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ. ಅವನು ಹಾಕುವ ಬಟ್ಟೆಗಳೆಲ್ಲವೂ ಬ್ರಾಂಡೆಡ್ ಆಗಿರುತ್ತಿತ್ತು. ಅವನು ನೀಡುವ ಸ್ಮೈಲ್ ಗೆ ಕಾಯುತ್ತಿದ್ದಳು ಈ ಹುಡುಗಿ. ಆದರೆ ಇಂದು ಇಲ್ಲಿ ಬೇರೆದೇ ರೀತಿ. ವಿಕ್ರಮ್ನನ್ನು ನೋಡಿದಳು. ಕೆದರಿದ ಅವನ ಕೂದಲು, ಮುಖದಲ್ಲಿ ವಿಕಾರಭರಿತ ವ್ಯಂಗ್ಯ ನಗು, ಬೇಕಾಬಿಟ್ಟಿಯಾಗಿ ಮಡಿಸಿದ ಶರ್ಟ್ನ ಕೈತೋಳುಗಳು, ಅವಳನ್ನೇ ಇನ್ನೂ ತೀರದ ಆಸೆಭರಿತ ನೋಟದಲ್ಲಿ ನೋಡುವ ಅವನ ಆ ಕೆಂಪು ಕಣ್ಣುಗಳು. ಧೈರ್ಯ ಮಾಡಿದವಳ ಗಂಟಲಿನಿಂದ ಸ್ವರ ಹೊರಟಿತು ಮೆಲ್ಲಗೆ. ನನ್ನ ಇಲ್ಲಿ ಯಾಕೆ ಕರ್ಕೊಂಡು ಬಂದಿದ್ದೀರಾ? ನಿಮ್ ಮನೆ ಮುಂದೆ ಬಂದು ಗಲಾಟೆ ಮಾಡಿದ್ದು ನನಗೆ ನೀವು ಮೋಸ ಮಾಡಿದ್ರಿ ಅಂತ. ಅದರಲ್ಲಿ ನನ್ನ ತಪ್ಪೇನು? ನಿಮ್ಮನ್ನ ನಂಬಿ ಬಂದಿಲ್ವಾ? ಏನೇ ಇದ್ರೂ ಮನೆಗೆ ಬಂದು ಮಾತಾಡಿ, ಈಗ ನಾನು ಮನೆಗೆ ಹೋಗ್ಬೇಕು ಎಂದವಳು ಬೆಡ್ನಿಂದ ಮೇಲೆದ್ದಳು. ಮುಂದೆ ಹೆಜ್ಜೆ ಇಟ್ಟವಳ ಮುಡಿ ಹಿಡಿದು ಗಟ್ಟಿಯಾಗಿ ಎಳೆದಿದ್ದ ವಿಕ್ರಮ್. ಆ ಅಮ್ಮಾ ಎನ್ನುವ ಅವಳ ಕೂಗಿಗೆ. ಅಹ್ಹಹ್ಹ ಎಂದು ಸೂರು ಕಿತ್ತು ಹೋಗುವಂತೆ ಜೋರಾಗಿ ನಕ್ಕವ, ನಿನಗೆ ನನ್ನ ರಾಣಿ ಪಟ್ಟ ಬೇಕಾ? ನೋಡು ನೋಡು ನೋಡೇ, ಇದೇ ನಿನ್ನ ಅರಮನೆ ಎಂದವ ಅವಳ ಮುಡಿ ಹಿಡಿದು ತಿರುಚಿ ಇಡೀ ಮನೆಯನ್ನು ತೋರಿಸಿದ. ಪ್ಲೀಸ್ ಲೀವ್ ಮೀ, ಬಿಡು ನನ್ನ ಎಂದು ಅವಳು ಕೂಗುತ್ತಿದ್ದರೂ ಬೆಡ್ನ ಕಡೆ ಅವಳನ್ನು ತಳ್ಳಿ ಅಲ್ಲೇ ಇರುವ ಡ್ರಿಂಕ್ಸನ್ನು ಗಂಟಲಿಗಿಳಿಸಿದವ ಅವಳನ್ನು ರಾಕ್ಷಸನಂತೆ ಆವರಿಸಿದ. ಅವಳ ಕೂಗು, ನರಳುವಿಕೆ, ಬಿಟ್ಟು ಬಿಡೆಂಬ ಬೇಡುವಿಕೆ ಆ ದೊಡ್ಡ ಬಂಗಲೆಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಹುದುಗಿಹೋಯಿತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.